ನಮಸ್ಕಾರ ಸ್ನೇಹಿತರೆ. ಸೊ ನೋಡಿ ಸ್ನೇಹಿತರೆ, ನಿನ್ನೆ ರಾತ್ರಿ ಒಂದು ವಿಡಿಯೋ ಹಾಕಿದ್ನಲ್ಲ ನಾನು, 25ನೇ ತಾರೀಕು ಮತ್ತೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೆದಿದ್ದಾರೆ ಅಂತ. ಸೊ ಅದು ಏನಾಗಿದೆ ಅಂದರೆ ಸ್ನೇಹಿತರೆ, ಮ್ಯಾಟ್ರ್ ನೋಡಿ, ಯಾರು 13ನೇ ತಾರೀಕು ಒಳಗಡೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋದವರು, ಅವರು ಏನು ಹೈಟು ಮತ್ತು ವೆಯ್ಟಲ್ಲಿ ಫೇಲ್ ಮಾಡಿ ಕಳಿಸಿದಾರಲ್ವಾ, ಅವ್ರಿಗೆ ಅವಾಗಲೇ ಒಂದು ಅವಕಾಶ ಕೊಟ್ಟಿದ್ರಂತೆ. 13ನೇ ತಾರೀಕು ಒಳಗಡೆನೆ ನೀವು ಆ ಥರ ಏನಾದರೂ ಇದ್ದರೆ ಒಂದು ಅಬ್ಜೆಕ್ಷನ್ ಸಲ್ಲಿಸ್ಬೋದು ಅಂತ ಒಂದು ಆಪ್ಷನ್ ಕೊಟ್ಟಿದ್ರಂತೆ. ಸೊ ಅಂಥವರು ಅಬ್ಜೆಕ್ಷನ್ ಸಲ್ಲಿಸಿದ್ದಾರೆ. ಏನಂತ, ನಾವು 163 ಕರೆಕ್ಟಾಗಿದ್ದೀವಿ ಹೈಟು, ಮತ್ತು ಅದೇನು ಹೈಟ್ ಇದು ವೆಯ್ಟಿಗೆ ಏನಿತ್ತಲ್ಲ ಕ್ರೈಟೇರಿಯಾ 55 kg. So 55 kg height ಕರೆಕ್ಟಾಗಿದ್ದೀವಿ, ಮತ್ತು 163 ಹೈಟು ಕೂಡ ಕರೆಕ್ಟಾಗಿದೆ, ಆದರೂ ಕೂಡ ನಮಗೆ ಇಲಾಖೆಯಲ್ಲಿ ಫೇಲ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅಬ್ಜೆಕ್ಷನ್ ಸಲ್ಲಿಸಿದ್ರಂತೆ. ಸೊ ಇನ್ನೂ ಕೆಲವೊಬ್ರು ಏನು ಮಾಡಿದ್ದಾರೆ ಅಂದರೆ, NWKRTCಗೆ ಹೋಗಿದ್ರಲ್ಲ, ಸೊ NWKRTCನಲ್ಲಿ ನಮ್ಮದು ಹೈಟು ವೆಯ್ಟು ಕರೆಕ್ಟಾಗಿ ಬಂದಿದೆ, ಬಟ್ KSRTCನಲ್ಲಿ ನಮ್ಮದು ಹೈಟು ವೆಯ್ಟು ಕರೆಕ್ಟಾಗಿ ಬಂದಿಲ್ಲ, ಸೊ ರಿಜೆಕ್ಟ್ ಮಾಡಿದ್ದಾರೆ ಅಂತ ಅಂಥವ್ರು ಕೆಲವೊಬ್ಬರು ಅಬ್ಜೆಕ್ಷನ್ ಸಲ್ಲಿಸಿದ್ದಾರೆ. ಸೊ ಅಬ್ಜೆಕ್ಷನ್ ಸಲ್ಲಿಸಿರೋದ್ರಿಂದ ಅವರು ಏನು ಹೇಳ್ತಿದ್ದಾರೆ ಅಂದರೆ, ಅಂಥವ್ರಿಗೆ ಮಾತ್ರ ನಾವು ಮತ್ತೆ 25ನೇ ತಾರೀಕು ಕರೆದಿದ್ದೀವಿ, ನಿಮ್ಗಳಿಗೆ ಏನಾದರೂ ಆ ಥರ ಏನಾದರೂ ಮೆಸೇಜ್ ಬಂದಿದ್ದರೆ ನೀವು 25ನೇ ತಾರೀಕು ಹೋಗಿ ಸ್ನೇಹಿತರೆ. ಇಲ್ಲ ಅಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಈ ಮೆಸೇಜು, ಈ ಒಂದು ವೆರಿಫಿಕೇಷನ್ ಏನಿದೆಯಲ್ಲ 25ನೇ ತಾರೀಕು, ಅದು ನಿಮಗೆ ಯಾವುದೇ ಕಾರಣಕ್ಕೂ ಸಂಬಂಧ ಪಡಲ್ಲ. ನೀವು ಯಾರು ಅಬ್ಜೆಕ್ಷನ್ ಸಲ್ಲಿಸಿದ್ರಿ, ಹೈಟು ವೆಯ್ಟಲ್ಲಿ ಫೇಲ್ ಆದಾಗ ಅಬ್ಜೆಕ್ಷನ್ ಸಲ್ಲಿಸಿದವರಿಗೆ ಮಾತ್ರ ಇದು ಕರೀತಾ ಇರೋದು. ಯಾವುದೇ ಕಾರಣಕ್ಕೂ ಯಾರು ನಾನು ಫೇಲ್ ಆಗಿ ಬಂದಿದ್ದೀನಿ ಸರ್, ನಾನು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗಲ್ಲ, ನನಗೆ ಮತ್ತೆ ವೆರಿಫಿಕೇಷನ್ ಮಾಡ್ಕೋತಾರ ಅನ್ನೋ ಗೊಂದಲ ಬೇಡ. ಬೇಕಾದರೆ ಇವಾಗ ನಾವು ಅಧಿಕಾರಿಗಳ ಜೊತೆ ಮಾತಾಡಿದ್ದೀವಿ, ಅವ್ರು ಏನು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂತೆ ಅದನ್ನು ಕೂಡ ಪ್ಲೇ ಮಾಡಿ ತೋರಿಸ್ತೀನಿ ಸ್ನೇಹಿತರೆ, ಓಕೆನಾ? ಅದಕ್ಕೋಸ್ಕರ ನಾನು ಇಮಿಡಿಯೇಟಾಗಿ ನಿಮಗೆ ತಿಳಿಸೋಣ ಅಂತ, ಯಾಕಂದರೆ ನಿನ್ನೆಯಿಂದ ನಾನು ವಿಡಿಯೋ ಹಾಕಿದ ತಕ್ಷಣ ಎಲ್ಲರೂ ಗಾಬರಿಯಾಗಿ ಫೋನ್ ಮಾಡ್ತಾ ಇದ್ದಾರೆ. ಸೊ ಫೋನ್ ಮಾಡಿ ಬೇಡ ಅಂತ ಹೇಳ್ತಾ ಇಲ್ಲ, ಬಟ್ ನಮಗೂ ಕ್ಲಾರಿಫಿಕೇಷನ್ ಇರಲಿಲ್ವಲ್ಲ. ಸೊ ಮೆಸೇಜ್ ಅದು ಇನ್ನೊಂದು ಏನಾಗಿದೆ ಅಂದರೆ, ಕೆಲವೊಬ್ಬರಿಗೆ ವೆರಿಫಿಕೇಷನ್ ಎಲ್ಲ ಮುಗಿದು ಪಾಸ್ ಆಗಿದ್ದಾರೆ. ಸೊ ಪಾಸ್ ಆಗಿರೋರ್ಗೂ ಮೆಸೇಜ್ ಬಂದಿದೆ. ಸೊ ಅವ್ರನ್ನ ನಾನು ಸಂಪರ್ಕ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ, ಅವ್ರ ನಂಬರ್ ಸ್ವಿಚ್ ಆಫ್ ಸಿಕ್ಕಿದೆ. ಸೊ ಅದು ಸ್ವಿಚ್ ಆಫ್ ಬರ್ತಾ ಇದೆ. ಅವ್ರದ್ದು ವೆರಿಫಿಕೇಷನ್ ಪಾಸ್ ಆದರೂ ಕೂಡ ಅವ್ರಿಗೆ ಮೆಸೇಜ್ ಬಂದಿದೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಅವ್ರ ಹತ್ರ ನಾನು ಮಾತಾಡಿ ಕೇಳಬೇಕಾಗಿದೆ, ಸರ್ ನಿಮ್ಮದು ವೆರಿಫಿಕೇಷನಲ್ಲಿ ಮೊದಲು ಒಂದು ಸತಿ ಏನೋ ಫೇಲ್ ಆಗಿ ನೀವೇನಾದ್ರು ಅಬ್ಜೆಕ್ಷನ್ ಏನಾದ್ರು ಸಲ್ಲಿಸಿದ್ರಾ, ಏನು ಮಾಡಿದ್ರ ಅಂತ ಕೇಳಬೇಕಂದ್ರೆ ಅವ್ರ ನಂಬರ್ ಸ್ವಿಚ್ ಆಫ್ ಬರ್ತಾ ಇದೆ ಸ್ನೇಹಿತರೆ. ಸೊ ನೀವು ಯಾರಾದರೂ ಅಬ್ಜೆಕ್ಷನ್ ಸಲ್ಲಿಸಿ ಏನಾದರೂ ನೀವು ರಿಜೆಕ್ಟ್ ಆಗಿರೋದ್ರಿಂದ ಅಬ್ಜೆಕ್ಷನ್ ಸಲ್ಲಿಸಿದರೆ ನಿಮ್ಗೆ ಮೆಸೇಜ್ ಬಂದಿರುತ್ತೆ, ಅಂಥವ್ರು ಮಾತ್ರ ವೆರಿಫಿಕೇಷನ್ಗೆ ಹೋಗಿ. ಯಾರಿಗೆ ಮೆಸೇಜ್ ಬಂದಿದೆ ಅವ್ರಿಗೆ ಮಾತ್ರ ಕರೀತಾ ಇದ್ದಾರೆ, ಮೆಸೇಜ್ ಬರ್ದೇ ಇರೋರಿಗೆ ಕರೀತಾ ಇಲ್ಲ, ಓಕೆನಾ? ಡಾಕ್ಯುಮೆಂಟ್ ವೆರಿಫಿಕೇಷನ್ ಡೇಟ್ ಮಿಸ್ ಆಗಿ ನಾನು ಹೋಗೇ ಇಲ್ಲ ಸರ್ ಅನ್ನೋರಿಗೆ ಈ ಒಂದು ಮೆಸೇಜು ಸಂಬಂಧ ಪಡಲ್ಲ ಅಂತ ಹೇಳ್ತಾ ಇದ್ದಾರೆ. ಬನ್ನಿ ಸ್ನೇಹಿತರೆ, ಇವಾಗ ನಾನು ಇಲಾಖೆನವರು ನಮಗೆ ಏನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅದನ್ನು ಇವಾಗ ಆಡಿಯೋ ಪ್ಲೇ ಮಾಡಿ ತೋರಿಸ್ತೀನಿ, ಬನ್ನಿ.
ಹಲೋ ಸರ್, ನಮಸ್ಕಾರ ಸರ್.
ಹೇಳಿ.
ಸರ್, ನಮ್ಮದು KSRTC DKMC ಹಾಕಿದ್ವಿ ಸರ್. ನಮ್ಮದು ಅರ್ಧ ಪಾಯಿಂಟಲ್ಲಿ ಹೈಟು ಹೋಗಿದೆ.
ಹಾಂ ಹಾಂ,
NWKSRTCಲಿ ನಮ್ಮದು ಹೈಟೆಲ್ಲ ವೆರಿಫಿಕೇಷನ್ ಎಲ್ಲ ಸರ್.
ಏನು ಹೆಸರು? ಹೆಸರೇನು?
ಭೂಪೇಶ್ ಅಂತ ಸರ್.
ಹಾಂ, ಏನು ಇವಾಗ ಸಮಾಚಾರ?
ಅದೇ ಸರ್, ಇವಾಗ ನಾವು 25ನೇ ತಾರೀಕೆಲ್ಲ ಬೇರೆಯವ್ರಿಗೆ ಯಾರಿಗೂ ಹೈಟು ವೆಯ್ಟು ಬರ್ದವ್ರು ಮತ್ತೆ ಇದು ಮಾಡ್ಬೋದು ಅಂತ ಅಂದ್ರಲ್ಲ ಸರ್, ನಾವು ಬರ್ಬೋದಾ ಅಂತ ಕೇಳಿದೆ.
ಗೊತ್ತಿಲ್ಲ, ನೀವು ಅವ್ರಿಗೆ ಯಾರಿಗೆ ಬಂದಿರುತ್ತೋ ಅವ್ರಿಗೆ ಬರ್ಬೋದು ಅಷ್ಟೇ,
ಬಂದಿಲ್ಲ ಅಂದರೆ?
ಬರೋಂಗಿಲ್ಲ.
ಹೌದಾ? ಮತ್ತೆ ಮೆಸೇಜ್ ನಮಗೆ ಬಂದಿಲ್ವಲ್ಲ ಸರ್?
ಅದೇ ಮೆಸೇಜ್ ಬಂದವ್ರು ಬರಬೇಕು.
ಹೌದಾ? ಅಂದರೆ ಸರ್, ಇವಾಗ ಮೆಸೇಜು ನಮಗೇನಾದ್ರು ಲೇಟಾಗಿ ಬರುತ್ತಾ ಇನ್ನೊಂದು?
ನಾವೆಲ್ಲರಿಗೂ ಕಳಿಸಿದ್ದೀವಿ ಬಂದಿರೋರಿಗೆಲ್ಲ, ನಮ್ಗೆ ಅಬ್ಜೆಕ್ಷನ್ ಬಂದಿರೋರಿಗೆಲ್ಲ.
ಹಾಂ,
ಅವ್ರು ಬಂದಿರೋರು ಬರ್ಬೋದು.
ಅಬ್ಜೆಕ್ಷನ್ ಬಂದಿರೋರು ಮಾತ್ರ, ಬೇರೆ ಯಾರು ಬರೋಂಗಿಲ್ಲ.
ಹೌದೌದು. ಇಲ್ಲ ಇಲ್ಲ,
ಮತ್ತು ನಮ್ಮದು ಕೊನೆ ಚಾನ್ಸು 42 ಇಯರ್ಸ್ ಇದೆ ಸರ್, ಅದಕ್ಕೋಸ್ಕರ.
ನಾವೇನಪ್ಪ ಮಾಡೋದು?
ಅದೇ ಏನಾದರೂ ಮಾರ್ಗ ಐತೆ
ಮೆಡಿಕಲ್ ಸರ್ಟಿಫಿಕೇಟ್ ಎಲ್ಲ ತಂದು ಅಬ್ಜೆಕ್ಷನ್ ಕೊಟ್ಟಿದ್ದರೆ ಅವ್ರಿಗೆ ಬಿಟ್ಟಿದ್ದೀವಿ ಅಷ್ಟೇ.
ಸರ್? ನಾವೇನಾದ್ರು ತೊಗೊಂಡು ಬರಬೇಕಾ ಆ ಥರದ್ದು?
ಇವಾಗೇನು ನಾಳೆ ಒಂದೇ ದಿವಸ ಅಲ್ವಾ ಟೈಮ್ ಇರೋದು, ಇನ್ಯಾವಾಗ ತಂದು ಕೊಡ್ತೀಯ ಬಿಡು. ಎಲ್ಲ ಕಳಿಸ್ಬಿಟ್ಟಿದ್ದೀವಿ ನಾವು, ಇನ್ಯಾರಿಗೂ ಪೆಂಡಿಂಗ್ ಇಟ್ಟಿಲ್ಲ.
ಹೌದಾ? ನಾಳೆ ಬೆಳಗ್ಗೆ ಬಂದು ಏನಾದ್ರು ತೊಗೊಂಬಂದು ಕೊಟ್ಟರೆ ಏನಾದರೂ ಆಗುತ್ತಾ ಅಂತ.
ಮುಗ್ದೋಯ್ತೆಲ್ಲ, ನಾಳೆ ಮೆಸೇಜ್ ಕಳ್ಸೋಕ್ಕೂ ಟೈಮ್ ಇಲ್ವಲ್ಲ.
ಹೌದಾ?
ಹ್ಞೂ,
ಮತ್ತೆ ಹೆಂಗೆ ಮಾಡೋಣ ಸರ್?
ಯಾವ ಊರು ನಿಮ್ಮದು?
ಇಲ್ಲ ಸರ್, ಬೆಂಗಳೂರಲ್ಲೇ ಕನಕಪುರದ ಹತ್ರ ಇರೋದು ನಾವು.
ಹೊರಟೋಗಿದೆಯಪ್ಪ ಎಲ್ಲ ಮೆಸೇಜ್.
ಅದಕ್ಕೆ ನಮ್ಮದು ಅರ್ಧ ಪಾಯಿಂಟ್ ಸರ್, ನಮ್ಮದು ಅರ್ಧ.
ಅಲ್ಲ, ಬಂದರೂ ಅವ್ರಿಗೇನು ಆಗುತ್ತೆ ಅಂತ ಗ್ಯಾರಂಟಿ ಇಲ್ಲ. ಅಲ್ಲಪ್ಪ, ನೀನು ಅಲ್ಲಿ ಬಂದ ತಕ್ಷಣನೇ ಅವ್ರಿಗೆ ಬಂದಿದೆ ಮೆಸೇಜ್ ಅಂದ ತಕ್ಷಣನೇ ಅದು ಆಗುತ್ತೆ ಅಂತ ಗ್ಯಾರಂಟಿ ಇರಲ್ಲ.
ಹಾಂ,
ಸೇಮ್ ಅದೇ ಮಿಷಿನಲ್ಲೇ ಚೆಕ್ ಮಾಡ್ತೀವಿ, ಆವತ್ತು ಅದೇ ಬಂದರೆ ಅದನ್ನೇ ಹಾಕೋದು ನಾವು.
ಹೌದಾ?
ಹಾಂ, ನಿಮಗೇನು ಅಲ್ಲೇನು ಎಕ್ಸ್ಟ್ರಾ ಇದು ಕೊಡಲ್ಲ. ಅವರೇನೋ ಅಬ್ಜೆಕ್ಷನ್ ಕೊಟ್ಟಿದ್ದರೆ ಒಂದು ಸಲ ನೋಡಿ ಅಂತ ಹೇಳಿದ್ದಾರೆ ಅಷ್ಟೇ.
ಸರ್, ಹಂಗಾರೆ ನಾವು ಅಲ್ಲಿಗೆ
ಬಂದೇ ಬರ್ತೀನಿ ಅಂತಂದರೆ ಕೊಡಿ, ಸುಮ್ಮನೆ ಬಂದು ವೇಸ್ಟ್ ಮಾಡ್ಕೊಳ್ಳೋದು ಬೇಡ.
ಇನ್ನೊಂದು ಸತಿ ಹೇಳಿ ಸರ್, ಅರ್ಥ ಆಗಿಲ್ಲ ಅದು.
ಅಲ್ಲ, ನಿಮಗೆ 163 ನಾನು ಇದ್ದೀನಿ ಅಂತ ಕಾನ್ಫಿಡೆನ್ಸ್ ಇದ್ದರೆ ಬನ್ನಿ, ಕಡಿಮೆ ಇದ್ದೀನಿ ಅಂದರೆ ಬರೋದು ಬೇಡ ಅಂದೆ.
ಹಾಂ ಸರ್, ಇದು NWಲೆಲ್ಲ 163 ಇದೆ ಸರ್.
ಗೊತ್ತಿಲ್ಲ ನಮಗೆ, ನಮ್ಮ ಮಿಷಿನಲ್ಲಿ ಬರಬೇಕಲ್ಲಪ್ಪ.
ಅಲ್ಲ, ಅದೇ ಒಂದು ಸತಿ ಬಂದು ಹೋಗಿ ಅಂದರೆ ಬಂದು ಹೋಗ್ತೀವಿ ಸರ್. ಇದು ಚಲಾನ್ ಎಲ್ಲ ಇದೆ ನನ್ನ ಹತ್ರ, ಇದು ನಮ್ಮ KSRTCದು ಕಟ್ಟಿರೋದು ಅಪ್ಲಿಕೇಶನ್ ಎಲ್ಲ ಇದೆ.
ಅವೆಲ್ಲ ಪ್ರಕಾರ ಇವತ್ತಿನವರೆಗೂ ಡೇಟ್ ಬಂದಿರೋರ್ಗೆಲ್ಲರಿಗೂ ಕಳಿಸ್ಬಿಟ್ಟಿದ್ದೀವಪ್ಪ. ಇವತ್ತು ನಿನ್ನ ಮೇಲೆ ಏನು ಟೈಮ್ ಇಲ್ಲ, ಕ್ಲೋಸ್ ಮಾಡಾಕಿದ್ರು ಇವತ್ತು. ಅದು SMS ಅಂದರೆ ಅಲ್ಲಿ ಇದಕ್ಕೆ ಹೋಗ್ಬೇಕಲ್ಲ, ಗೌರ್ಮೆಂಟ್ಗೆ ಹೋಗಿ ಬರೋದು, ಅದಕ್ಕೆಲ್ಲ ಕಳಿಸ್ಬಿಟ್ಟವ್ರು ಅವರು.
ಹಾಂ, ಮತ್ತು ಹಂಗಾರೆ ನಾನು ಬರಲಾ ಬೇಡವಾ ಸರ್?
ಏನು ಅವಶ್ಯಕತೆ ಇಲ್ಲ ಅಂತ ಕಾಣುತ್ತೆ.
ಅದೇ ಇನ್ನೊಂದು ಸತಿ ಚೆಕ್ ಮಾಡ್ಸೋಣ ಅಂತ ಸರ್ ಫೈನಲಿ. ಅದೇ ಅಲ್ಲಿ ಬಂದು ರಿಕ್ವೆಸ್ಟ್ ಮಾಡಿಕೊಂಡ್ರೆ ಏನಾದರೂ ಸರ್?
ಮೆಸೇಜ್ ಬಂದರೆ ಬಾಪ್ಪ ಅಂದೆ.
ಅಲ್ಲ, ಅಂದರೆ ಯಾರಿಗೆ ಹೈಟು ಇದೆ ಎಲ್ರಿಗೂ ಕಳಿಸಿದ್ದೀರಾ ಸರ್? ಹೈಟು ಯಾರಿಗಿಲ್ಲ?
ಇಲ್ಲ, ಇಲ್ಲ, ಕಳಿಸಿಲ್ಲ. ಯಾರು ಅಬ್ಜೆಕ್ಷನ್ ಕೊಟ್ಟಿದ್ರು ಅವ್ರಿಗೆ ಅಷ್ಟೇ ಕಳಿಸಿರೋದು.
ಹೌದಾ ಸರ್? ನಾವು ಅಬ್ಜೆಕ್ಷನ್ ತೊಗೊಬರ್ಬೋದಾ?
ಅದೇ ಅಬ್ಜೆಕ್ಷನ್ ಕೊಡೋಕೆ ಟೈಮ್ ಮುಗ್ದೋಯ್ತಲ್ಲ, ಆವತ್ತು ಬಂದು ಕೊಟ್ಟಿದ್ರು ಇವರೆಲ್ಲ, ಯಾವುದು 13ನೇ ತಾರೀಕು.
ಹೌದಾ?
ಹ್ಞೂ.
ನಮ್ಗೆ ಯಾರೂ ಹೇಳಿರಲಿಲ್ಲ ಸರ್, ಅದಕ್ಕೋಸ್ಕರ.
ಸರಿ ಬಿಡು.
ಸೊ ನೋಡಿ ಸ್ನೇಹಿತರೆ, 25ನೇ ತಾರೀಕು ಏನು ಮತ್ತೆ ಮರು ದಾಖಲಾತಿ ಪರಿಶೀಲನೆಗೆ ಏನು ಕರೆದಿರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಇಷ್ಟಿದೆ ಸ್ನೇಹಿತರೆ ಮಾಹಿತಿ. ಮತ್ತೆ ಇದ್ರ ಸಂಬಂಧಪಟ್ಟಂಥ ಏನಾದರೂ ಅಪ್ಡೇಟ್ಸ್ಗಳಿದ್ರೆ, ಈಗ ಅಂದರೆ 25ನೇ ತಾರೀಕು ಅಂದರೆ ನಾಳೆ ಇದೆ ಸ್ನೇಹಿತರೆ, ಓಕೆನಾ? ನಾಳೆ ಒಳಗಡೆ ಇದಕ್ಕೆ ಸಂಬಂಧಪಟ್ಟಂಥ ಏನಾದರೂ ಅಪ್ಡೇಟ್ಸ್ಗಳು ಬಂದರೆ ಮತ್ತೆ ತಿಳಿಸ್ತೀನಿ ಸ್ನೇಹಿತರೆ, ಓಕೆನಾ? ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.